ಇದು ವರ್ಷದ್ದು ಈ ಯೋಜನೆ ಮಾಡೇ ಇಲ್ಲ ಸರ್, ಆಕ್ಷನ್ ಪ್ಲಾನ್ ಇದು. ಅದ್ರ ಇದ್ರ ಕೂಡಿಸಿ ಈಗ ತೋರಿಸ್ತಾರೆ.
ಮಾನ್ವಿ ಪುರಸಭೆಯಲ್ಲಿ ಸಾಮಾನ್ಯ ಸಭೆ ನಡೆಯಿತು. ವಿರೋಧ ಪಕ್ಷದ ನಾಯಕ ಮಹೇಂದ್ರ ನಾಯಕ ಗುಡುಗಿದ್ದಾರೆ. ಕ್ರಿಯಾಯೋಜನೆ ಮಾಡಿಲ್ಲವೆಂದು ಮಹೇಂದ್ರ ನಾಯಕ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎಸ್ಸಿ ಎಸ್ಟಿ ಜನಾಂಗಕ್ಕೆ ಯೋಜನೆ ಕೊಡಿ ಎಂದು ಮಹೇಂದ್ರ ನಾಯಕ ಆಕ್ರೋಶ. ಮಾನ್ವಿ ಪುರಸಭೆಯಲ್ಲಿ 2021-23ನೇ ಸಾಲಿನವರೆಗೂ ರಾಘವೇಂದ್ರ ಅವರು ಕ್ರಿಯಾಯೋಜನೆ ಮಾಡಿಲ್ಲ. ಜನರಿಗೆ ಸೌಲಭ್ಯಗಳು ಮುಟ್ಟೋದು ಯಾವಾಗ ಎಂದು ಪುರಸಭೆಯ ವಿರೋಧ ಪಕ್ಷದ ನಾಯಕ ಮಹೇಂದ್ರ ನಾಯಕ್ ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪುರಸಭೆ ಅಧ್ಯಕ್ಷೆ ಲಕ್ಷ್ಮೀ ಡಿ ವೀರೇಶ್ ನೇತೃತ್ವದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದರು. ಬಡವರಿಗೆ ಯೋಜನೆಗಳು ಸಿಗುತ್ತಿಲ್ಲವೆಂದು ಪುರಸಭೆಯಿಂದ ಅರ್ಜಿ ಕರೆಯಲಾಗುತ್ತದೆ. ಆದರೆ ಕ್ರಿಯಾಯೋಜನೆಯನ್ನು ತಯಾರಿಸದ ಕಾರಣ ಎಸ್ಸಿ ಎಸ್ಟಿ ಜನಾಂಗಕ್ಕೆ ಸಿಲಿಂಡರ್ ಯಾವಾಗ ಕೊಡುತ್ತೀರಾ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇದು ವರ್ಷದ್ದು ಈ ಯೋಜನೆ ಮಾಡೇ ಇಲ್ಲ ಸರ್, ಆಕ್ಷನ್ ಪ್ಲಾನ್ ಇದು. ಅದ್ರ ಇದ್ರ ಕೂಡಿಸಿ ಈಗ ತೋರಿಸ್ತಾರೆ. 2021, 22, 23, 24 ತೋರಿಸ್ತಾರೆ. ಅವರೆಷ್ಟು ಕರ್ತವ್ಯ ನಿರ್ಲಕ್ಷ್ಯ ಮಾಡ್ತಾರೆ ಅಂಬೋದು ಇಲ್ಲಿ ಕಾಣ್ತದೆ ಸರ್. ಆಮೇಲೆ ನಾವು ಈಗಾಗಲೇ ಲಾಸ್ಟ್ ಮೀಟಿಂಗ್ನಲ್ಲಿ ಹೇಳಿದ್ವಿ, AC madam ಇದ್ದಾಗ ಹೇಳಿದ್ವಿ, ಹೊಲಿಗೆ ಯಂತ್ರ ಮಹಿಳೆಯರಿಗೆ ಕೊಡ್ರಿ ಅಂತ. ಅದು ಯಾವುದೋ ಒಂದು ಸರ್ಕ್ಯುಲರ್ ತೋರಿಸ್ತಾರೆ, ಬರಲ್ಲ ಬರಲ್ಲ ಅಂತೇಳಿ. ಈಗಾಗಲೇ ಕೊಪ್ಪಳ ಮತ್ತು ಲಿಂಗಸ್ಗೂರು ಇದರಲ್ಲಿ ನಗರಸಭೆಯಲ್ಲಿ ಕೊಟ್ಟಿದೆ. ಕಟಿಂಗ್ಸ್ ಇದೆ, ಪೇಪರ್ ಬೇಕಾ ನೋಡ್ತೀರಿ.
23-24 ಸಾಲದಲ್ಲಿ.
ಹಾಂ.
SC ಜನಾಂಗ, SC ಜನಾಂಗ ಸರ್.
ಅಮೌಂಟ್ ಎಷ್ಟು ಕಾಯ್ದಿರಿಸಿದ್ರಿ ಟೋಟಲ್ ನೀವು?
ಟೋಟಲಿ ಎಲ್ಲ ಕೂಡಿ.
2 ವರ್ಷದ್ದು 24.10, 7.25. ಅದರಲ್ಲಿ 2021, 22, 23, 24 ಟೋಟಲ್ ಮೊತ್ತ ಎಷ್ಟು? ಅದರಲ್ಲಿ ಗ್ಯಾಸ್ ಸಹಾಯಧನಕ್ಕೆ ಎಷ್ಟು ಇಟ್ರಿ, ವೈದ್ಯಕೀಯಕ್ಕೆ ಎಷ್ಟು ಇಟ್ರಿ, ವಿವರಣೆ ಕೊಡ್ರಿ. ಇದು ಸಬ್ಜೆಕ್ಟ್ ಇದು ನಿಮ್ಮದು. ಒಂದೇ ವಿಷಯ ಹೇಳಿ ನುಚ್ಚಕ್ಕೆ ಹೋಗ್ಬೇಡ್ರಿ.
23-24 7,28,000 ಸರ್.
ಹಾಂ.
24-25.
ಎರಡು.
ಒಂದು ವರ್ಷ ಸರ್.
21, 22 ಹೇಳ್ರಿ. ಸರ್, ನೀವು ಸಂಬಂಧಪಟ್ಟ ಸರಿ ಅವ್ರಿಗೆ ಫೈಲ್ ಕೊಡ್ರಿ. ಇಲ್ಲದ್ರೆ ಅವ್ರಿಗೆ ಮೀಟಿಂಗ್, ಮೊದಲೇ ಮೀಟಿಂಗ್ ಕರ್ಕೊಂಬಂದು ಒಂದು ಇದು ಮಾಡ್ಕೊಂಡು ಹೇಳ್ರಿ. ಈ ರೀತಿ ಡಿಲೇ ಮಾಡಿ ಹೇಳ್ಕೊಂತಂದ್ರೆ ಇದರಲ್ಲಿ ಅನುಮಾನ ಬರ್ತದೆ. ಇವ್ರು 2 ವರ್ಷದಿಂದ ನಿಯೋಜನೆ ಮಾಡಿಲ್ಲ ಅಂದ್ರೆ ಅವ್ರು ಎಷ್ಟು ನಿರ್ಲಕ್ಷ್ಯ ವಹಿಸ್ತಾರೆ ನೋಡ್ರಿ ಅಧಿಕಾರಿಯಾಗಿ. ಮತ್ತು ಅವ್ರಿಗೆ ಕೊಡೋದು ನಮ್ಮ ಸಾರ್ವಜನಿಕರ ದುಡ್ಡು. ನಾವು ಸೇವೆ ಫಂಡಮೆಂಟಲ್ ರೈಟ್ಸ್ ಕೊಡೋದು ಸಾರ್ವಜನಿಕ ಜನರಿಗೆ. ನೀರು, ಲೈಟು, ಸ್ವಚ್ಛತೆ. ಮಹಿಳೆಯರಿಗೆ ಹೊಲಿಗೆ ಯಂತ್ರ ಪ್ರಪೋಸಲ್ ಮಾಡೋಕ್ಕಾಗಿಲ್ಲ. ನಾವು AC ಅವ್ರು ಕರೆದ್ರೆ ನಾವೇ ಲಾಸ್ಟ್ ಟೈಮ್ ಹೇಳಿ ಅವ್ರು ತಗೊಂತೀವಿ ಅಂತ ಹೇಳ್ಯಾರ ಪ್ರಪೋಸಲ್. ಅಂದ್ರೆ ರಸಲ್ ಅವ್ರಿಗೂ ಫೋನ್ ಮಾಡಿ ಹೇಳಿ, DC ಅವ್ರು ಯಾರು ಅವರು ವೀರ್ ಕುಮಾರ್ ಮ್ಯಾನೇಜರ್ಗೂ ಹೇಳಿ ಫೋನ್ ಮಾಡಿ ಒಂದು ಲೆಟರ್ ಕೊಟ್ಟು ಬನ್ನಿ.
24-25ದು 4,94,000.
ಹಾಂ,
ಎಂ ಪೋರ್ಟಲಲ್ಲಿ.
ಯಾರಿಗೆ ಕೊಟ್ರಿ?
BPSL ಕಂಪನಿಗೆ ಆಗಿದೆ ಸರ್.
ಹಾಂ.
ಎಂ ಪೋರ್ಟಲಲ್ಲಿ ಟೆಂಡರ್ ಮುಖಾಂತರ ಕರೆದಿವಿ, ಅದು BPSL ಕಂಪನಿಯವ್ರಿಗೆ ಆಗಿದೆ ಸರ್.
ಏನಮ್ಮ ಉಪಾಧ್ಯಕ್ಷ, ಒಪ್ಪಿಗೆ ನಿಮ್ಗೆ ಅಧ್ಯಕ್ಷರೇ?